ಮಾರುತಿ ಸುಜುಕಿ ಅರೇನಾದ ನಮ್ಮ ವರುಣ್ ಮೋಟಾರ್ಸ್ ಸಂಸ್ಥೆ ಅಖಿಲ ಭಾರತ ನಂಬರ್ 1 ಡೀಲರ್ ಎಂಬ ಹೆಗ್ಗಳಿಕೆ ಪಾತ್ರವಾಗಿದೆ. ಮಾರುತಿ ಸುಜುಕಿ ಅರೇನಾ ಡಿಜೈರ್ ಹೊಸ ಕಾರು ಸಾರ್ವಜನಿಕರಿಗೆ ಬುಕ್ಕಿಂಗ್ ಮಾಡಲು ಅಧಿಕೃತವಾಗಿ ಉದ್ಘಾಟನೆ ಕಾರ್ಯಕ್ರಮ. ಮಹಾಂಟಿ ರನ್ನರ್ ಅಪ್ ವಿಜೇತರಾದ ಧನ್ಯಶ್ರೀ ಸುಜಿತ್, ವರುಣ ಮೋಟಾರ್ಸ್ ಸಂಸ್ಥೆಯ ಸಿಇಒ ಕಲೀಂ ಶೇಖ್, ಮುಖ್ಯ ವ್ಯವಸ್ಥಾಪಕರು ದಿಲೀಪ್ ಎಜಿಎಂ ಯಜುರ್ವೇದ, branch manager Shivaprasad, group quality manager Vijayalakshmi MG ಉದ್ಘಾಟನೆ ಮಾಡಿದರು. ಭಾರತದ ಅತಿದೊಡ್ಡ ಕಾರು ತಯಾರಿಕೆ ಕಂಪನಿಯಾದ ಮಾರುತಿ ಸುಜುಕಿ ಸಂಸ್ಥೆಯ ಅಧಿಕೃತ ಬೆಂಗಳೂರಿನ ಡೀಲರ್ ಆದ ನಮ್ಮ ವರುಣ್ ಮೋಟಾರ್ಸ್ ಸಂಸ್ಥೆಯು ಗ್ರಾಹಕರಿಗೆ ಉತ್ತಮ ಸೇವೆ ಸಲ್ಲಿಸುತ್ತಿದೆ. ನಮ್ಮ ವರುಣ್ ಮೋಟಾರ್ಸ್ ಸಂಸ್ಥೆ ಗ್ರಾಹಕರು ಉತ್ತಮ ಸೇವೆ ನೀಡುತ್ತಾ ನಗರದಲ್ಲಿ 18 ಶೋರೂಂಗಳು ಇದೆ. ಇಲ್ಲಿ ಬರುವ ಗ್ರಾಹಕರಿಗೆ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಸಮರ್ಪಕ ಮಾಹಿತಿ, ಕಾರಿನ ವೈಶಿಷ್ಟ್ಯ ಮತ್ತು ಬಾಳಿಕೆ ಹಾಗೂ ವಿಶೇಷತೆಗಳನ್ನು ಮಾಹಿತಿಯನ್ನು ಗ್ರಾಹಕರಿಗೆ ಬೇಕಾದ ವಿವಿಧ ಶೈಲಿಯ ಕಾರನ್ನು ತಿಳಿಸಲು, ಖರೀದಿಸಲು ಮಾಹಿತಿ ನೀಡುತ್ತಾರೆ. ಕಾರಿನ ಸರ್ವಿಸ್ ಉತ್ತಮವಾಗಿದೆ ಮತ್ತು ಕಾರಿನ ಕುರಿತು ಮಾಹಿತಿ ತತ್ಕ್ಷಣ ಮಾಹಿತಿ ನೀಡುತ್ತಾರೆ. ನಮ್ಮ ವರುಣ್ ಮೋಟಾರ್ಸ್ ಸೇವೆ ಪಡೆದ ಸಾವಿರಾರು ಕಾರು ಮಾಲೀಕರು ಸಂತೃಪ್ತಿ ಹೊಂದಿದ್ದಾರೆ. ಹೊಸ ಕಾರು ಖರೀದಿಸಲು ಕಾರು ಖರೀದಿಸುವವರಿಗೆ ವರುಣ್ ಮೋಟಾರ್ಸ್ಗೆ ಶಿಫಾರಸು ಮಾಡುತ್ತಾರೆ. ಅಧಿಕಾರಿ ಮತ್ತು ಸಿಬ್ಬಂದಿಗಳ ಸೇವೆ ಅನನ್ಯ. ಬಂದ ಗ್ರಾಹಕರಿಗೆ ಅವರ ಹಣಕಾಸಿನ ವ್ಯವಸ್ಥೆ ಮತ್ತು ಸಾಲ ಸೌಲಭ್ಯ ಹಾಗೂ ಯಾವ ಶೈಲಿಯ ಕಾರು ತೆಗೆದುಕೊಂಡರೆ ಉತ್ತಮ ಎಂದು ಗ್ರಾಹಕರ ಜೊತೆಯಲ್ಲಿ ಮುಕ್ತ ವಾತಾವರಣದಲ್ಲಿ ಚರ್ಚಿಸುತ್ತಾರೆ. ಇದರಿಂದ ಯಾವ ಕಾರು ಖರೀದಿಸಬೇಕು ಎಂದು ನಿರ್ಧರಿಸುತ್ತಾರೆ. ರಾಜ್ಯ ಮತ್ತು ಬೆಂಗಳೂರು ನಗರದಲ್ಲಿ ನಮ್ಮ ವರುಣ್ ಮೋಟಾರ್ಸ್ ಸಂಸ್ಥೆಯು ಕಾರು ಖರೀದಿಸುವ ಗ್ರಾಹಕರ ವಿಶ್ವಾಸಪಾತ್ರ ಡೀಲರ್ಗಳಾಗಿದ್ದಾರೆ.
ಎಲ್ರಿಗೂ ನಮಸ್ಕಾರ. ಸೊ ಇವತ್ತು ವರುಣ್ ಮೋಟಾರ್ಸ್ ಅವ್ರು ನನ್ನ ಇಲ್ಲಿ ಅವ್ರದ್ದು ಲಾಂಚ್ ಇವೆಂಟ್ಗೆ ಇನ್ವೈಟ್ ಮಾಡಿದ್ದಾರೆ. So the event was amazing. ತುಂಬಾ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ಇಲ್ಲಿನ ಸ್ಟಾಫ್ಸ್ ಆಗಿರ್ಲಿ, ವರ್ಕರ್ಸ್ ಎಲ್ಲರೂ ತುಂಬಾ ಚೆನ್ನಾಗಿ ಮಿಂಗಲ್ ಆಗ್ತಾ ಇದ್ದಾರೆ, ಚೆನ್ನಾಗಿ ಮಾತಾಡ್ತಾ ಇದ್ದಾರೆ. ತುಂಬಾ ಖುಷಿ ಆಯ್ತು ಇವ್ರು ನನ್ನ ಇವತ್ತು ಇಲ್ಲಿ ಇನ್ವೈಟ್ ಮಾಡಿದ್ದು. ಸೊ ಇವತ್ತ ಈ ಕಾರ್, ಡಿಸೈರ್ ಕಾರ್ ಲಾಂಚ್ ಆಗಿದೆ. It's too beautiful. ತುಂಬಾ ಚೆನ್ನಾಗಿದೆ. ರೆಡ್ ಕಲರ್ ಅಲ್ಲಿ ಇದೆ. ಅಂಡ್ ಇದರಲ್ಲಿ ಹೊಸದಾಗಿ
ಎಲೆಕ್ಟ್ರಿಕ್ ಸನ್ ರೂಫ್.
ಹಾ, electric sun roof ಇದೆ. ಮತ್ತೆ ಅದರಲ್ಲಿ ಸಿಕ್ಸ್ ಏರ್ ಬ್ಯಾಗ್ಸ್ ಇದೆ. ಮತ್ತೆ 360 ಡಿಗ್ರಿ ಕ್ಯಾಮ್ರಾಸ್ ಇದೆ. So first of all, the color ನಂಗೆ ತುಂಬಾ ಇಷ್ಟ ಆಯ್ತು and it's so beautiful.
Hi everyone, ಇವತ್ತು ನಾವು ಡ್ಯಾಜ್ಲಿಂಗ್ ನ್ಯೂ ಡಿಸೈರ್ ಲಾಂಚ್ ಮಾಡಿದ್ದೀವಿ ವರುಣ್ ಮೋಟರ್ಸ್ ಮಲ್ಲೇಶ್ವರಂ ಅಲ್ಲಿ. ಸೊ ಕಾರ್ ತುಂಬಾ ಸ್ಮಾರ್ಟ್ ಅಂಡ್ ಸ್ಲೀಕ್ ಇದೆ. ಸೊ ಇದರಲ್ಲಿ ಹೊಸ ಫೀಚರ್ಸ್ ಆಡ್ ಮಾಡಿದ್ದಾರೆ ಮಾರುತಿಯಿಂದ based on customers feedback. So with more safety, ಈಗ ಇದು ಎನ್ಕ್ಯಾಪ್ ಫೈವ್ ಸ್ಟಾರ್ ಬಂದಿದೆ ಇದಕ್ಕೆ. ಸೇಫ್ಟಿನಲ್ಲಿ all six air bags from the basic model ಇಂದ ಇನ್ಕ್ಲೂಡ್ ಮಾಡಿದ್ದಾರೆ. 360 ಡಿಗ್ರಿ ಕ್ಯಾಮೆರಾ ಇದೆ. ಮತ್ತೆ ನಿಮಗೆ ಇದರಲ್ಲಿ ಹಿಲ್ ಹೋಲ್ಡ್ ಅಸಿಸ್ಟ್ ಬರ್ತಾ ಇದೆ. So with lot of techy features, sedan ಅಲ್ಲಿ ಇದು number one sedan. As of now 27,000 units ಮಾರುತಿಯಿಂದ sale ಆಗಿದೆ all India. So this is fourth generation and we are getting very good response to this product. Obviously, this is a hit product and definitely with the more added features, it will be going really good in the market, and the reviews after launch are very great. The premiumness of the interiors and the sleek design is amazing. So people are definitely liking this product and definitely it will be a wonderful one. Thank you.